ಓಕೆ ನೋಡಿ, ಜಾಹೀರಾತು ಕಾಪಿ ಇದು ನನ್ನ ಹತ್ರ ಇರೋದು. ಎಲ್ಲ ಪೇಪರ್ಗಳಲ್ಲಿ ಕಾಂಗ್ರೆಸ್ ಕೊಟ್ಟಿರುವಂಥ ಜಾಹೀರಾತು. ಈಗ ತಾವು ಮಾಡಿರುವಂತಹ ಸಾಧನೆಗಳು, ತಮ್ಮ ಕಾರ್ಯಕ್ರಮಗಳು ಮತ್ತು ತಮ್ಮನ್ನ ಹೊಗಳುವಂತಹ ವಿಚಾರಗಳನ್ನು ಜಾಹೀರಾತು ಮೂಲಕ ಸರ್ಕಾರ ದುಡ್ಡನ್ನು ವ್ಯಯಿಸೋದು ಸರ್ವೇ ಸಾಮಾನ್ಯ. ಅದು ಮೋದಿ ಅವರು ಮಾಡ್ತಾರೆ, ಸಿದ್ದರಾಮಯ್ಯನವರು ಮಾಡ್ತಾರೆ, ಈ ಹಿಂದೆ ಯಡಿಯೂರಪ್ಪನವರು ಕೂಡ ಮಾಡಿದ್ರು. ಅದಕ್ಕೆ ಅಂತಾನೆ ವಾರ್ತಾ ಇಲಾಖೆ ಅಂತ ಒಂದು ಇಲಾಖೆ ಇರುತ್ತೆ. ಅದು ಈ ರೀತಿ ಸರ್ಕಾರದ ಕಾರ್ಯಕ್ರಮಗಳನ್ನು ಅಥವಾ ಮುಖ್ಯಮಂತ್ರಿಗಳು ಅಥವಾ ಸರ್ಕಾರದ ವಿವಿಧ ಇಲಾಖೆಗಳು, ಆ ಇಲಾಖೆಗಳ ಮಿನಿಸ್ಟರ್ಸು ಇವರ ವೈಭವೀಕರಣ ಮಾಡ್ಕೊಳ್ತಾ ಇರುತ್ತೆ. ಅದು ಎಲ್ಲ ಸರ್ಕಾರಗಳಲ್ಲಿ ಇದ್ದೇ ಇರುತ್ತೆ. ಆದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರವನ್ನ ಟೀಕಿಸುವ ಜಾಹೀರಾತು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವನ್ನ ಟೀಕಿಸುವ ಜಾಹೀರಾತು ಅದು ಒಂದು ಸ್ವಲ್ಪ ವೆರಿ ರೇರ್. ಅಂಥದ್ರಲ್ಲಿ ಈಗ ನೋಡಿ ಸಂಗಪ್ಪ, ಈ ಸಂಗಪ್ಪ ಯಾಕೆ ಬಳಸಿದ್ರು ಇವರು ನನಗೆ ಗೊತ್ತಿಲ್ಲಪ್ಪ. ಅಟ್ಲೀಸ್ಟ್ ಸಂಘಕ್ಕೆ ಅಪ್ಪ ಅಪ್ಪ ಅಂತಾದರೂ ಸೇರಿಸಿದ್ದಾರೆ, ಹಂಗೆ ಹಾಕಿದ್ರೆ ಇನ್ನೂ ಕೆಟ್ಟದಾಗಿರ್ತಾ ಇತ್ತು. ಹ್ಞೂ, ಸಂಗಪ್ಪ ಯಾರು ಸಂಗಪ್ಪ? ಸಂಗಪ್ಪ ಅಂತ ನಮ್ಮ ಕಡೆ ಹೆಸರುಗಳಿದೆಯಪ್ಪ. ಆ ಸಂಗಪ್ಪ ಅಲ್ಲ ಇದು, ಇದು ಸಾ ದೊಡ್ಡ ಘ ಸಂಗಪ್ಪ. ಸಂಘ ಅಂದರೆ ಯಾರು ಅಂತ ನಾನು ಹೇಳ್ಬೇಕಾಗಿಲ್ಲ. ಮೋಸ್ಟ್ಲಿ ಅದು ಸಂಘ ಬಿ ಜೆ ಪಿಯ ಆರ್ ಎಸ್ ಎಸ್ ಅಥವಾ ಆರ್ ಎಸ್ ಎಸ್ನ ಸಂಘದಿಂದ ಬಂದಂತಹ ಪ್ರಧಾನಮಂತ್ರಿಗಳ, ನನಗೆ ಗೊತ್ತಿಲ್ಲ ಯಾರಿಗೆ ಸಂಬೋಧಿಸಿದ್ದಾರೆ ಅಂತ.